I doctor Sudhakar. ಇವತ್ತಿನ ನಮ್ಮ ಟಾಪಿಕ್ಕು ಪುರುಷರ ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಇದ್ದಲ್ಲಿ ಯಾವ ಥರ ನ್ಯಾಚುರಲ್ ಆಗಿ ಯಾವ ಥರ ಸರಿ ಮಾಡ್ಕೋಬೇಕು ಅಂತ. ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕ್ಲಿನಿಕ್ಗಳಲ್ಲಿ ನಾವು ನೋಡ್ತಾ ಇರುವಂಥ ಯಾವ ಥರ ಆಗಿದೆಯಪ್ಪ ಅಂದರೆ, ಒಂದು ಹತ್ತು ಜೋಡಿ ಬರ್ತಾ ಇದೆಯಪ್ಪ ಅಂದರೆ ಒಂದು ಐದು ಜೋಡಿಗಳಲ್ಲಿ ಆ, ಹೆಣ್ಣು ಮಕ್ಕಳಿಗೆ ತೊಂದರೆ ಕಾಣ್ತಾ ಇದೆ ಮತ್ತು ಐದು ಜೋಡಿಗಳಲ್ಲಿ ಆ, ಗಂಡು ಮಕ್ಕಳಿಗೆ ತೊಂದರೆ ಕಾಣ್ತಾ ಇದೆ. ಅಂದರೆ ಇತ್ತೀಚಿನ ದಿನ ಹೇಗಾಗಿದೆ ಅಂದರೆ ಫಿಫ್ಟಿ ಫಿಫ್ಟಿ ಆಗೋಗಿದೆ, ಪುರುಷರಲ್ಲೂ ಮತ್ತು ಮಹಿಳೆಯರಲ್ಲೂ ಆ, ಒಂದು ಆ, ತೊಂದರೆಗಳು ಕಾಣ್ತಾ ಇದೆ. ಆಮೇಲೆ ಇವತ್ತಿನ ಟಾಪಿಕ್ ನಮ್ದೇನಪ್ಪ ಅಂದರೆ ಪುರುಷರ ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಯಾವ ಥರ ನ್ಯಾಚುರಲ್ ಆಗಿ ಯಾವ ಥರ ಹೆಚ್ಚಿಸ್ಕೋಬೇಕಂತ ಇವತ್ತು ನೋಡೋಣ. ಕಾಮನ್ ಆಗಿ ಯಾವುದಕ್ಕೆ ಯಾವುದಕ್ಕಾಗಿ ಪುರುಷರ ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಆಗುತ್ತಂತೆ ನೋಡೋಣ. ಇದು ಮೇನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಹೇಗಾಗಿದೆಯಪ್ಪ ಅಂದರೆ ಆಲ್ಕೋಹಾಲ್, ಅಂದರೆ ಆಲ್ಕೋಹಾಲ್ ಇಂಟೇಕು ತುಂಬ ಜಾಸ್ತಿ ಆಗಿದೆ. ಯುವಕರಲ್ಲಾಗಿರ್ಬೋದು, ವಯಸ್ಕರಲ್ಲಾಗಿರ್ಬೋದು, ಮಧ್ಯ ವಯಸ್ಕರಲ್ಲಾಗಿರ್ಬೋದು, ಇವಾಗ ಆಲ್ಕೋಹಾಲ್ ತುಂಬ ತೊಗೊಳ್ತಾ ಇದ್ದಾರೆ. ಹಾಗಾಗಿ ಅದರಿಂದ ಕೂಡ ವೀರ್ಯಾಣುಗಳ ಸಂಖ್ಯೆಗೂ ಮತ್ತು ಕ್ವಾಲಿಟಿಗೂ ತೊಂದರೆ ಆಗುತ್ತೆ. ಅದು ಒಂದು. ಅದಾದ ನಂತರ ಸ್ಮೋಕಿಂಗು, ಇತ್ತೀಚಿನ ದಿನ ಸ್ಮೋಕಿಂಗ್ ಕೂಡ ಜಾಸ್ತಿ ಇದೆ. ಆ, ಇದು ಗಂಡು ಮಕ್ಕಳಲ್ಲಿ ಸ್ಮೋಕಿಂಗು ತುಂಬ ಜಾಸ್ತಿ ಇದೆ. ಹಾಗಾಗಿ ಅದರಿಂದ ಕೂಡ ಈ ತೊಂದರೆ ಕಾಣಿಸ್ಕೋಬೋದು. ಆಮೇಲೆ ಸಮ್ ಅಂಡರ್ಲೈನ್ ಡಿಸೀಸಸ್, ಅಂದರೆ ಸ್ವಲ್ಪ ಕಾಯಿಲೆಗಳು, ಅಂದರೆ ಈ ಥರ ಕಾಯಿಲೆಗಳಿದ್ದರೆ ಅದಕ್ಕೆ ತೊಂದರೆ ಆಗುವಂಥದ್ದು, ಆ, ವೀರ್ಯಾಣುಗಳ ಸಂಖ್ಯೆಗೆ ತೊಂದರೆ ಆಗುವಂಥದ್ದು. ಅದು ಅಂಥ ಕಾಯಿಲೆಗಳು ಯಾವುದಪ್ಪ ಅಂದರೆ ಡಯಾಬಿಟಿಸ್ ಇರ್ಬೋದು, ಅಂದರೆ ಶುಗರ್ ಕಾಯಿಲೆ ಇರ್ಬೋದು. ಆ ನಂತರ ಅದು ಬಿಟ್ರಪ್ಪ ಅಂದರೆ ಹೈಪೋಥೈರಾಯ್ಡಿಸಮ್, ಅಂದರೆ ಥೈರಾಯ್ಡ್ ಕಾಯಿಲೆ ಇರ್ಬೋದು. ಅದು ಆದ ನಂತರ ಆಮೇಲೆ ಅವ್ರೇನಾದರೂ ಯಾವ್ದಾರ ಕಾಯಿಲೆಗೆ ಡ್ರಗ್ಸ್ ತೊಗೊತಾ ಇದ್ರೆ, ಸಮ್ ಸ್ಟೆರಾಯ್ಡ್ ಡ್ರಗ್ಸ್ ತೊಗೊತಾ ಇರ್ತಾರೆ, ಇಲ್ಲಪ್ಪ ಅಂದರೆ ಸ್ವಲ್ಪ ಬಿ ಪಿ ಡ್ರಗ್ಸ್ ತೊಗೊತಾ ಇರ್ತಾರೆ, ಇಲ್ಲಪ್ಪ ಅಂತಂದರೆ ಒಂದು ಸ್ವಲ್ಪ ಯಾವುದು ಸೆಡೇಟಿವ್ ಡ್ರಗ್ಸ್ ತೊಗೊತಾ ಇರ್ತಾರೆ. ಅಂತ ಸಮ್ ಡ್ರಗ್ಸ್ ತೊಗೊಂಡಾಗ ಕೂಡ ಈ ಒಂದು ಆ, ವೀರ್ಯಾಣುಗಳ ಸಂಖ್ಯೆಗೂ ಮತ್ತು ಅದು ಕ್ವಾಲಿಟಿಗೂ ತೊಂದರೆ ಆಗ್ಬೋದು. ಹಾಗಾಗಿ ಅದಾದ ನಂತರ ಮತ್ತೆ ಅವರು ಮಾಡುವಂಥ ಕೆಲಸದಲ್ಲಿ ಸ್ಟ್ರೆಸ್ಸು, ಇತ್ತೀಚಿನ ದಿನದಲ್ಲಿ ಇದು ಜಾಸ್ತಿ ಆಗಿದೆ ಎಲ್ಲರಿಗೂ. ಸ್ಟ್ರೆಸ್ ಫ್ಯಾಕ್ಟ್ರು ಅನ್ನೋದು ತುಂಬ ಇಂಪಾರ್ಟೆಂಟು. ಸ್ಟ್ರೆಸ್ ಲೈಫಲ್ಲಿ ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಆಗೋದು ಮತ್ತು ಅದರ ಕ್ವಾಲಿಟಿ ಆಗಲಿ ಅದೆಲ್ಲವೂ ಹಾಳಾಗಲಿಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟ್ರೆಸ್ ಫ್ರೀ ಲೈಫ್ ಇರಬೇಕು. ಇದಾದ ನಂತರ ಅವ್ರ ವರ್ಕ್ ಪ್ಲೇಸ್, ಅವ್ರು ಮಾಡುವಂಥ ವರ್ಕ್ ಪ್ಲೇಸಲ್ಲಿ ಈಟ್ ಇರ್ಬೋದು. ಅಂದರೆ ಏನಾದರೂ ಈ ಈ ಅವರು ಮಾಡುವಂಥ ಪ್ಲೇಸಲ್ಲಿ ಈಟ್ ಇರೋದಾಗಲಿ, ಭಾಳ ಈಟ್ ಆಗೋದಾಗಲಿ, ಅದರಿಂದ ಕೂಡ ವೀರ್ಯಾಣುಗಳ ಸಂಖ್ಯೆಯಲ್ಲಿ ತೊಂದರೆ ಕಾಣಿಸ್ಕೋಬೋದು. ಆಮೇಲೆ ಅವ್ರು ಹಾಕುವಂಥ ಟೈಟ್ ಟೈಟ್ ಜೀನ್ಸ್ ಆಗ್ಬೋದು, ಇಲ್ಲಪ್ಪ ಅಂದರೆ ಅಂಡರ್ವೇರು, ಟೈಟ್ ಅಂಡರ್ವೇರ್ಗಳು ಹಾಕೋದ್ರಿಂದ ಕೂಡ ಬಾಡಿಯಲ್ಲಿ ಈಟು ಉತ್ಪಾದನೆಯಾಗಿ ಅಲ್ಲಿ ಕೂಡ ವೀರ್ಯಾಣುಗಳ ಸಂಖ್ಯೆ ಏನಾಗುತ್ತೆ, ಕಮ್ಮಿ ಆಗ್ಬೋದು.
ಅದ್ರ ಜೊತೆಗೆ ಮತ್ತೇನಪ್ಪ ಅಂತಂತಂದರೆ ಬೇರೆ ಬೇರೆ ಏನಪ್ಪ ಅಂತಂತಂದರೆ ಅವ್ರು ಏನಪ್ಪ ಅಂತಂತಂದರೆ ಈ ಒಂದೊಂದು ಯಾವುದು ಈ ಎಕ್ಸ್ರೇ ಅಂತ ರೂಮ್ಗಳಲ್ಲಿ ಎಕ್ಸ್ರೇ ಅಂತ ರೂಮ್ಗಳಲ್ಲಿ ಎಕ್ಸ್ಪೋಸ್ ಆಗೋದಾಗಲಿ ಆ ಥರದ್ದಾಗಿರ್ಬೋದು. ಆಮೇಲೆ ಇವುಗಳಲ್ಲಿ ಆಮೇಲೆ ಒಬ್ಯಾಸಿಟಿ, ಮೇನಾಗಿ ಒಬ್ಯಾಸಿಟಿ ಒಬ್ಯಾಸಿಟಿ ಇದ್ರೂ ಕೂಡ ವೀರ್ಯಾಣುಗಳ ಸಂಖ್ಯೆ ತೊಂದರೆಗೆ ಒಳಗಾಗ್ಬೋದು. ಹಾಗಾದರೆ ಇವುಗಳೆಲ್ಲ ತೊಂದರೆಗಳು ಈಗ ಗೊತ್ತಾಯಿತು. ನ್ಯಾಚುರಲ್ ಆಗಿ ಇದನ್ನು ಯಾವ ಥರ ಸರಿ ಮಾಡ್ಕೋಬೋದು ಒಂದೊಂದಾಗಿ ನೋಡೋಣ. ನ್ಯಾಚುರಲ್ ಆಗಿ ಸರಿ ಮಾಡ್ಕೋಬೇಕಂದ್ರೆ ಫಸ್ಟ್ ನೋಡೋಣ. ಫಸ್ಟ್ ಏನಪ್ಪ ಅಂತಂದರೆ ಒಳ್ಳೆ ಊಟ. ಇದಕ್ಕೊಂದು ಒಳ್ಳೆ ಡಯಟ್ ಥರ, ಅಂದರೆ ಅಟ್ಲೀಸ್ಟ್ ಒಂದು ಎರಡು ಮೂರು ತಿಂಗಳ ಕಂಪ್ಲೀಟ್, ಒಂದು ಮೂರು ನಾಲ್ಕು ತಿಂಗಳ ಅನ್ಕೊಳ್ಳೋಣ. ಮೂರು ನಾಲ್ಕು ತಿಂಗಳ ಸರಿಯಾದ ಒಂದು ಡಯಟ್ ಅಂತ ತಗೋಬೇಕು. ಒಂದು ವೇಳೆ ಡಯಟಲ್ಲಿ ಎಲ್ಲ ಸರಿಯಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಒಂದೊಂದ್ಸಲ ಏನು ಮಾಡ್ಕೋಬೇಕಪ್ಪ ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಇನ್ಯಾವುದಾದ್ರೂ ತೊಂದರೆ ಇದೆ ಅಂತಲೂ ನೋಡಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಏನಪ್ಪ ಅಂತಂದರೆ ಒಂದು ಡಯಟ್ ನೋಡೋಣ. ಇಲ್ಲಿ ವೀರ್ಯಾಣುಗಳಲ್ಲಿ ಹೇಗಿರುತ್ತಪ್ಪ ಅಂದ್ರೆ ತೊಂದರೆ, ಅದು ವೀರ್ಯಾಣುಗಳ ಸ್ಟ್ರಕ್ಚರ್ ಹೇಗಿದೆಯಪ್ಪ ಅಂದರೆ ಹೆಡ್ಡು, ನೆಕ್ಕು, ಬಾಡಿ, ಟೇಲ್ ಅಂತಿರುತ್ತೆ. ಒಂದೊಂದು ಕಡೆ ಹೇಗಿರುತ್ತೆ movement, head, neck, body, tail ಇದೆಯಲ್ಲ, ಒಂದೊಂದು ಕಡೆ ಏನಿರುತ್ತೆ ಹೆಡ್ಲೆಸ್ ಇರುತ್ತೆ. ಈ ಥರ ಸ್ಟ್ರಕ್ಚರಲ್ ಡಿಫೆಕ್ಟ್ ಇದ್ರೂ ಕೂಡ ತೊಂದರೆ ಆಗುತ್ತೆ. ಆಮೇಲೆ ಒಂದೊಂದ್ಸಲ ಮೂಮೆಂಟ್ ಮೂಮೆಂಟಲ್ಲಿ ಕೂಡ ಏನಾಗುತ್ತೆ, ಅವು ಸ್ಪೀಡ್ ಮೂಮೆಂಟ್ ಇರಲ್ಲ. ಆಮೇಲೆ ಎಷ್ಟೋ ಇವ ಏನಾಗಿರ್ತವೆ, ಸೆಲ್ಸ್ ಡೆತ್ ಸೆಲ್ಸ್ ಇರ್ತವೆ, ಇಮ್ಮೋಟೈಲ್ ಇರ್ತವೆ, ಮೂಮೆಂಟ್ ಇರಲ್ಲ, ಅಂಥವೆಲ್ಲ ಇರ್ತವೆ. ಹಾಗಾಗಿ ಇವುಗಳನ್ನೆಲ್ಲ ನ್ಯಾಚುರಲ್ ಆಗಿ ಯಾವ ಥರ ಸರಿ ಮಾಡ್ಕೊಳ್ಳೋಣ ಅಂತ ನೋಡೋಣ. ಒಂದೊಂದ್ಸಲ ನ್ಯಾಚುರಲ್ ಸರಿ ಆಗದೆ ಇದ್ರೆ ಅದಕ್ಕೆ ತಕ್ಕಂಥ ಸೂಕ್ತ ಚಿಕಿತ್ಸೆನ ವೈದ್ಯರಲ್ಲಿ ವೈದ್ಯರಲ್ಲಿ ಸಿಗುತ್ತೆ, ಅದನ್ನು ನೀವು ಬಳಸ್ಕೋಬೇಕಷ್ಟೆ. ಅದಾದ ನಂತರ ಈಗ ನ್ಯಾಚುರಲ್ ಆಗಿ ನಾವು ಯಾವ ಥರ ಸರಿ ಮಾಡ್ಕೊಳ್ಳೋದು ಅಂದರೆ ಫಸ್ಟ್ ನಾವೇನು ಹೇಳಿದ್ವಿ ತೊಂದರೆ ಆಲ್ಕೋಹಾಲ್ ಅಂತ ಹೇಳಿದ್ವಿ. ಅಂದರೆ ಈ ಥರ ಆಲ್ಕೋಹಾಲ್ನ ಕಂಪ್ಲೀಟ್ಲಿ ನಾವು ಅವಾಯ್ಡ್ ಮಾಡಬೇಕು, ಇಲ್ಲಾಂದ್ರೆ ಬಿಟ್ಟೇ ಬಿಡಬೇಕು ಆಲ್ಕೋಹಾಲ್ನ. ಒಂದು ಮೂರು ನಾಲ್ಕು ತಿಂಗಳ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು. ಒಂದೊಂದ್ಸಲ ಏನಾಗುತ್ತೆ, ತುಂಬ ದಿನದಿಂದ ಆಲ್ಕೋಹಾಲ್ ಕುಡಿದು ಬಂದು ಮೂರು ನಾಲ್ಕು ತಿಂಗ್ ತಿಂಗಳ ಬಿಟ್ಟ ತಕ್ಷಣ ಆಗುತ್ತೆ ಅಂತೀರ, ಆಗಲ್ಲ. ಒಂದೊಂದ್ಸಲ ಡೌಟ್, ಇನ್ನೂ ಸ್ವಲ್ಪ ಟೈಮ್ ತಗೋಬೋದು. ವಿತ್ ಮಾತ್ರೆಗಳ ಜೊತೆಗೆ, ಅಂದರೆ ಟ್ರೀಟ್ಮೆಂಟ್ಗಳ ಜೊತೆಗೆ ಹೋದಾಗ ಸ್ವಲ್ಪ ರಿಸಲ್ಟ್ ಬೇಗ ಬರ್ಬೋದು ಅಂಥ ವ್ಯಕ್ತಿಗಳಲ್ಲಿ. ಹಾಗಾಗಿ ಆಲ್ಕೋಹಾಲ್ನ ಸ್ಟಾಪ್ ಮಾಡಲೇಬೇಕು. ಎರಡನೇದು ಏನಪ್ಪ ಅಂದ್ರೆ ಸ್ಮೋಕಿಂಗ್. ಸ್ಮೋಕಿಂಗ್ ಕೂಡ ಈ ಒಂದು ವೀರ್ಯಾಣುಗಳ ಸಂಖ್ಯೆಗೂ ಮತ್ತು ವೀರ್ಯಾಣುಗಳ ಸ್ಟ್ರಕ್ಚರಲ್ ಡಿಫೆಕ್ಟಿಗಾಗಲಿ ಮತ್ತು ಅದ್ರ ಕ್ವಾಲಿಟಿಗಾಗಲಿ ಸ್ಪರ್ಮ್ ಕ್ವಾಲಿಟಿಗೆಲ್ಲ ತೊಂದರೆ ಆಗುತ್ತೆ. ಹಾಗಾಗಿ ಅದನ್ನು ಕಂಪ್ಲೀಟ್ಲಿ ಬಿಡಲೇಬೇಕು ಸ್ಮೋಕಿಂಗ್ನ. ಅದಾದ ನಂತರ ಅಂಡರ್ಲೈನ್ ಕಾಸಸ್ ಅಂತ ಹೇಳಿದ್ವಿ, ಯಾವುದು? ಡಯಾಬಿಟಿಸ್ ಹೇಳಿದ್ವಿ. ಡಯಾಬಿಟಿಸ್ನ ಸ್ಟ್ರಿಕ್ಟ್ಲಿ ಒಂದು ಅಂಡರ್ ಕಂಟ್ರೋಲ್ ಇಟ್ಕೋಬೇಕು. ಅದಕ್ಕೂ ಟ್ರೀಟ್ಮೆಂಟ್ ತಗೊಳ್ತಾನೆ, ಜೊತೆಗೆ ಅದರದ್ದೇ ಆದಂಥ ಎಲ್ಲವನ್ನು ಡಯಟ್ ಮಾಡ್ತಾನೆ ಮತ್ತು ಇದನ್ನು ಸರಿಯಾಗಿ ನೋಡ್ಕೋಬೇಕು. ಆಮೇಲೆ ಒಂದೊಂದ್ಸಲ ಥೈರಾಯ್ಡ್ ತೊಂದರೆ ಇರುತ್ತೆ. ಥೈರಾಯ್ಡ್ ತೊಂದರೆ ಇತ್ತಪ್ಪ ಅಂದ್ರೆ ಅದಕ್ಕೂ ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಂಡು ಅದನ್ನು ಕೂಡ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ಇರಬೇಕು. ಆಮೇಲೆ ಒಬ್ಬೊಬ್ಬರಿಗೆ ಒಬ್ಯಾಸಿಟಿ ಒಬ್ಯಾಸಿಟಿ ಇರೋದ್ರಿಂದ ಕೂಡ ಎಷ್ಟೋ ಜನಗಳಿಗೆ ಈ ಒಂದು ಸ್ಪರ್ಮ್ ಕೌಂಟು ತೊಂದರೆ ಕಾಣುತ್ತೆ. ಹಾಗಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಅವರು ಒಬ್ಯಾಸಿಟಿನ ಒಂದು ಏನಪ್ಪ ಅಂದರೆ ಒಂದು ಒಳ್ಳೆ ಡಯಟಿಂದ ಒಬ್ಯಾಸಿಟಿನೂ ಕಮ್ಮಿ ಮಾಡ್ಕೋಬೋದು. ಅದ್ರ ಜೊತೆಗೆ ಅವ್ರು ಏನು ಮಾಡ್ಬೇಕಪ್ಪ ಅಂದರೆ ವಾಕಿಂಗ್ ಆಗಲಿ, ರೆಗ್ಯುಲರ್ ಆಗಿ ಯಾವ್ದಾದ್ರು ಒಂದು ಎಕ್ಸಸೈಸು, ವಾಕಿಂಗ್ ಆಗ್ಬೋದು, ಸೂರ್ಯ ನಮಸ್ಕಾರ ಆಗ್ಬೋದು, ಇಂಡೋರ್ ಇಂಡೋರು ಅಂದರೆ ಮನೆಯಲ್ಲಿ ಮಾಡುವಂಥ ಸೂರ್ಯ ನಮಸ್ಕಾರ ಆಗಿರ್ಬೋದು, ಇಲ್ಲಾಂದ್ರೆ ಯೋಗಾಸನ ಮಾಡ್ಬೋದು, ಇಲ್ಲಾಂದರೆ ಲೈಟ್ ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಈ ಥರದ್ದು ಯಾವ್ದಾದ್ರು ಒಂದು ಎಕ್ಸಸೈಸ್ಗಳನ್ನು ಡೈಲಿ ಒಂದು ಕಂಟಿನ್ಯೂಸ್ ಆಗಿ ಇದನ್ನು ಎರಡು ಮೂರು ತಿಂಗಳಿಂದ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡಿಕೊಂಡ್ರೆ ಅಲ್ಲಿ ಕೂಡ ಏನಾಗುತ್ತಪ್ಪ ಅಂದರೆ ಸ್ಪರ್ಮ್ ಕೌಂಟು ಚೆನ್ನಾಗಿ ಬರಲಿಕ್ಕಾಗುತ್ತೆ ಮತ್ತು ಅದರದ್ದೊಂದು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಇದಾದ ನಂತರ ಇದಾದ ನಂತರ ಯಾವ್ದು ಹೇಳಿದ್ವಪ್ಪ ಅಂದರೆ ಈಟು. ಈಗ ನೋಡಿ, ಕಾಮನ್ ಆಗಿ ಅವ್ರು ಈಟಲ್ಲಿ ಇರ್ತಾರೆ ಅನ್ಕೊಳ್ಳೋಣ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ಇಂಥ ಈಟ್ ಪರ್ಸನ್ಗಳಿಗೆ ನಾವು ಏನು ಮಾಡ್ಬೋದು ಅಂದರೆ ಟಬ್ ಟಬ್ ಬಾತ್ ಮಾಡ್ಬೋದು. ಅಂದರೆ ಬೆಳಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಒಂದು ಟಬ್, ಒಂದು ಬಕೆಟ್, ಒಂದು ಟಬ್ ತಗೊಳ್ಳಿ. ಟಬ್ಬಲ್ಲಿ ತಣ್ಣೀರು ಹಾಕ್ಕೊಂಡು, ಸಾಧ್ಯವಾದರೆ ಬೇಕಾದ್ರೆ ಐಸ್ ಟ್ಯೂಬ್ಸ್ ಹಾಕ್ಕೊಂಡಾದರೂ ಒಂದು ಸ್ವಲ್ಪ ಟಬ್ ಬಾತಲ್ಲಿ ಕೂತ್ಕೋಬೇಕು. ಅಂದರೆ ಇದು ಏನು ಇದು ಮಧ್ಯಪ್ರದೇಶ ಏನಪ್ಪ ಅಂದರೆ ಈ ತೊಡೆ ಭಾಗಗಳು ಮತ್ತು ಹೊಟ್ಟೆ ಭಾಗ ಮಾತ್ರ ಟಬ್ಬಲ್ಲಿರಬೇಕು, ಕಾಲುಗಳು ಹೊರಗಡೆ ಇರಬೇಕು. ಆ ಥರದ್ರಲ್ಲಿ ಕುಂತ್ಕೊಂಡು ಅದರಿಂದ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಇಲ್ಲಪ್ಪ ಅಂದರೆ ಒಂದು ಅರ್ಧ ಗಂಟೆವರೆಗೂ ಈ ಟಬ್ ಬಾತನ್ನ ಮಾಡ್ಕೋಬೋದು. ಅವಾಗ ಸ್ವಲ್ಪ ಹೀಟ್ ಕೂಡ ಒಂದು ರೆಡ್ಯೂಸ್ ಆಗುತ್ತೆ, ಅಲ್ಲೆಲ್ಲ ಸ್ವಲ್ಪ ಕೂಲ್ ಆಗುತ್ತೆ. ಇಲ್ಲಪ್ಪ ಅಂದರೆ ತಣ್ಣೀರು ಸ್ನಾನ ಕೂಡ ಮಾಡ್ಕೋಬೋದು, ಅದು ಕೂಡ ಒಳ್ಳೆಯದು. ಹೋಲ್ ಬಾಡಿಗೆ ತಣ್ಣೀರು ಸ್ನಾನ ಮಾಡ್ಬೋದು. ಇಲ್ಲಪ್ಪ ಅಂದರೆ ಆಗದೇ ಇದ್ದರೆ ಈ ಟಬ್ ಬಾತ್ ಕೂಡ ತುಂಬ ಒಳ್ಳೆಯದು. ಇದಾದ ನಂತರ ಆಮೇಲೆ ಇದನ್ನು ಮೇಜರ್ ಆಗಿ ಸಮ್ ವಿಟಮಿನ್ಸ್ ಇಲ್ಲಿ ಕೆಲಸ ಮಾಡ್ತವೆ. ಸ್ಪರ್ಮ್ ಕೌಂಟ್ನ ಚೆನ್ನಾಗಿ ಮಾಡಬೇಕಪ್ಪ ಅಂದರೆ ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಡಿ ಆಗಿರ್ಬೋದು, ವಿಟಮಿನ್ ಬಿ ಆಗಿರ್ಬೋದು. ಹಾಗಾಗಿ ವಿಟಮಿನ್ ಸಿ ಹೆಚ್ಚೆಚ್ಚು ಪದಾರ್ಥಗಳನ್ನು ತಗೋಬೇಕಾಗತ್ತೆ. ವಿಟಮಿನ್ ಸಿ ಅಪ್ಪ ಅಂದರೆ ಎಲ್ಲ ಹುಳಿ ಇರುವಂಥ ಪದಾರ್ಥಗಳು, ಅದರಲ್ಲಿ ಕಾಮನ್ ಆಗಿ ಲೆಮನ್ ಇರ್ಬೋದು, ಇಲ್ಲ ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು, ಇಲ್ಲಪ್ಪ ಅಂದರೆ ಆರೆಂಜ್ ಆಗಿರ್ಬೋದು. ಇವುಗಳನ್ನೆಲ್ಲವನ್ನು ರೆಗ್ಯುಲರ್ ಆಗಿ ಡೈಲಿ ತೊಗೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಮತ್ತೆ ವಿಟಮಿನ್ ಬಿ ಅಂತಂತಂದ್ವಿ. ಬಿ ಅಪ್ಪ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಕಾಳುಗಳು, ಕಾಳುಗಳಲ್ಲಿ ಚೆನ್ನಾಗಿ ಪ್ರೋಟೀನ್ಸು ಇರ್ತವೆ. ಮತ್ತು ಮೊಳಕೆ ಬಾ ಮೊಳಕೆ ಕಾಳು ಆಯ್ತಪ್ಪ ಅಂದ್ರೆ ಅದಿನ್ನೂ ಪ್ರೋಟೀನು ಚೆನ್ನಾಗಾಗುತ್ತೆ, ವಿಟಮಿನ್ಸು ಡಬಲ್ ಆಗ್ತದೆ. ಹಾಗಾಗಿ ಮೊಳಕೆ ಕಾಳುಗಳು ಇಲ್ಲಾಂದ್ರೆ ಸಾಧ್ಯವಾದ್ರೆ ಕಾಳುಗಳನ್ನು ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ಆಗಬೇಕು. ಆಮೇಲೆ ವಿಟಮಿನ್ ಡಿ ಹೆಂಗಾದರೂ ಸನ್ಲೈಟಿಂದ ಕೂತ್ಕೊಂಡ್ರೆ ಅದು ವಿಟಮಿನ್ ಡಿ ಬರುತ್ತೆ. ಆಮೇಲೆ ವಿಟಮಿನ್ ಇ ಕೂಡ ಇದರಲ್ಲಿ ಭಾಳ ಇಂಪಾರ್ಟೆಂಟು. ಹಾಗಾಗಿ ಡ್ರೈ ಫ್ರೂಟ್ಸಲ್ಲಿ ಕಾಮನ್ ಆಗಿ ವಿಟಮಿನ್ ಡಿ ಸಿಗುತ್ತೆ. ಹಾಗಾಗಿ ಡ್ರೈ ಫ್ರೂಟ್ಸಲ್ಲಿ ಕಾಮನ್ ಆಗಿ ಸ್ಪರ್ಮ್ ಕೌಂಟ್ನ ಹೆಚ್ಚು ಮಾಡೋಂಥ ಆಹಾರ ಪದಾರ್ಥಗಳು ಯಾವುದಪ್ಪ ಅಂದರೆ ವಾಲ್ನಟ್, ಫಸ್ಟ್ ವಾಲ್ನಟ್ ಅಂತ ಹೇಳ್ಬೋದು. ಎರಡನೇದು ಶೇಂಗಾ ಅಂದರೆ ಗ್ರೌಂಡ್ ನಟ್ ಅಂತ ಹೇಳ್ಬೋದು. ಮೂರನೇದು ಪಿಸ್ತಾ ಅಂತ ಹೇಳ್ಬೋದು. ನಾಲ್ಕನೇದು ಬಾದಾಮ್ ಅಂತ ಹೇಳ್ಬೋದು. ಇವುಗಳು ಅದ್ಭುತವಾಗಿ ಏನು ಮಾಡ್ತಾವಪ್ಪ ಅಂದ್ರೆ ಸ್ಪರ್ಮ್ ಕೌಂಟಿಗೆ, ಸ್ಪರ್ಮ್ ಕೌಂಟ್ ಮತ್ತು ಸ್ಪರ್ಮ್ ಕೌಂಟ್ ಕ್ವಾಲಿಟಿನ ಜಾಸ್ತಿ ಮಾಡಲಿಕ್ಕೆ ಇವು ಅದ್ಭುತವಾಗಿರ್ತವೆ. ವಾಲ್ನಟ್ನ ಒಂದು ಹತ್ತರವರೆಗೆ ತೊಗೋಬೋದು, ಪಿಸ್ತಾ ಕೂಡ ಒಂದು ಹತ್ತರವರೆಗೆ ತೊಗೋಬೋದು. ಅಂದರೆ ಇವನ್ನೆಲ್ಲ ನೆನೆಸಿ ತೊಗೋಬೇಕು, ಬಾದಾಮನ್ನು ನೆನೆಸಿ ತೊಗೋಬೇಕು, ಆಮೇಲೆ ಶೇಂಗಾನು ಕೂಡ ಒಂದು ಮುಷ್ಟಿಯಷ್ಟು ನೆನೆಸಿ ಡೈಲಿ ಇವನ್ನ ತೊಗೊಳ್ಬೋದು. ಇದ್ರ ಜೊತೆಗೆ ಆಮೇಲೆ ಆಮೇಲೆ ಏನು ಹೇಳಿದ್ವಪ್ಪ ಅಂದರೆ ವಿಟಮಿನ್ ಸಿ ಅಂತೂ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಲೇಬೇಕು. ಆಮೇಲೆ ಇದ್ರ ಜೊತೆಗೆ ನಾವೇನು ಮಾಡ್ಬೋದಪ್ಪ ಅಂತಂತಂತಂದರೆ ಮೇನಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಒಂದು ಸ್ಟ್ರೆಸ್ ಲೈಫ್, ಬಹಳ ಸ್ಟ್ರೆಸ್ ಇದೆ. ಹಾಗಾಗಿ ಅವ್ರು ಏನು ಮಾಡ್ಬೋದಪ್ಪ ಅಂದ್ರೆ ಆ ಸ್ಟ್ರೆಸ್ಸಿಂದ ಫ್ರೀ ಮಾಡ್ಕೋಬೇಕು. ಯಾವ ಥರ ಯೋಗಾಸನ ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆ ಪ್ರಾಣಾಯಾಮ ಮಾಡ್ಬೋದು, ಇಲ್ಲಪ್ಪ ಅಂದರೆ ಮೆಡಿಟೇಷನ್ ಮಾಡ್ಬೋದು. ಅವರಿಗೆ ಯಾವುದರಲ್ಲಿ ಸ್ಟ್ರೆಸ್ ಫ್ರೀ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ ಆ ಥರದ್ರೆಲ್ಲ ಅವರು ಅದನ್ನು ನೋಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಆಮೇಲೆ ಇದ್ರ ಜೊತೆಗೆ ನಾವೇನೇನು ಹೇಳ್ಬೋದಪ್ಪ ಅಂತಂತಂದರೆ, ಮತ್ತೆ ಹಣ್ಣುಗಳಲ್ಲಿ ಸಿ ವಿಟಮಿನ್ ಜೊತೆಗಳಲ್ಲೇ ಮತ್ತೆ ಈ ಹಣ್ಣುಗಳು ಬಹಳ ಒಂದು ಸ್ಪರ್ಮ್ ಕೌಂಟಿಗೆ ಬಹಳ ಹೆಲ್ಪ್ ಮಾಡೋ ಹಣ್ಣುಪ್ಪ ಅಂದರೆ ಇದು ಪೊಮೊಗ್ರೆನೆಟ್, ಅಂದರೆ ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಜ್ಯೂಸ್ ಮಾಡಿ ಕುಡಿಬೋದು, ಅದು ಒಳ್ಳೆಯದು. ಜ್ಯೂಸು ಡೈಲಿ ಜ್ಯೂಸ್ ಮಾಡಿ ಕುಡಿಬೋದು. ಜ್ಯೂಸ್ ಆಗದೆ ಇದ್ರೆ ಅಂದರೆ ಮನೆಯಲ್ಲೇ ಮಾಡಿ ಕುಡಿಬೇಕು. ಇಲ್ಲಪ್ಪ ಅಂತಂದರೆ ಡೈಲಿ ಒಂದು ದಾಳಿಂಬೆ ತಿನ್ಬೋದು. ಅದ್ರ ಜೊತೆಗೆ ಇದು ಆಗದೆ ಇದ್ದರೆ ದಾಳಿಂಬೆ ತಿನ್ನೋದ್ರ ಜೊತೆಗೇನೆ ಯಾವ್ದಾರ ಒಂದು ವೆಜಿಟೇಬಲ್ ಜ್ಯೂಸಸ್ ಕುಡಿಬೋದು ರೆಗ್ಯುಲರ್ ಆಗಿ. ಅದು ಒಂಥರ ಮಲ್ಟಿವಿಟಮಿನ್ ಜ್ಯೂಸಸ್ ಇರುತ್ತೆ. ಒಂದು ಕ್ಯಾರೆಟು, ಬೀಟ್ರೂಟು, ಸೋರೆಕಾಯಿ, ಹೀರೆಕಾಯಿ ಈ ಥರದ್ದು ಒಂದು ಕಾಂಬಿನೇಷನ್ ಮಾಡಿಕೊಂಡು ಅದು ಅದನ್ನು ಕೂಡ ಕುಡಿಬೋದು. ಹಾಗಾಗಿ ಈ ಥರ ಮಾಡ್ತಾನೆ ಒಂದು ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ ಇರಬೇಕು. ಅಂದರೆ ಸರಿಯಾಗಿ ನೀರು ಕುಡಿಯೋದಾಗಿರ್ಬೋದು, ಸರಿಯಾಗಿ ಮೋಷನ್ ಹೋಗೋದಾಗಿರ್ಬೋದು, ಸರಿಯಾಗಿ ಅಂದರೆ ಚೆನ್ನಾಗಿ ನೀರು ಕುಡಿದ್ರೆ ಯೂರಿನ್ ಯೂರಿನ್ ಕ್ಲಿಯರ್ ಆಗಿರ್ಬೋದು. ಅಂದರೆ ಈ ಟಾಕ್ಸಿಕ್ ಲೋಡ್ ಕೂಡ ಇರಬಾರ್ದು. ಅಂದರೆ ಯೂರಿನ್ನು, ಮೋಷನ್ನು, ಒಂದು ಸ್ವೆಟ್ಟು ಅಂದರೆ ಬೆವರು, ಇವು ಡೈಲಿ ಹೊರಗಡೆ ಹೋಗೋವೆಲ್ಲ ಹೊರಗಡೆ ಹೋಗ್ಬೇಕು. ಆಗಿದ್ದಾಗ ಕೂಡ ಬಾಡಿ ಕ್ಲೀನಿಂಗ್ ಆಗಿರುತ್ತೆ, ಮತ್ತು ಚೆನ್ನಾಗಿ ಹಶುವೆಲ್ಲ ಆಗುತ್ತೆ. ಆಮೇಲೆ ಇದ್ರ ಜೊತೆಗೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಎನಿಮಿಕ್ ಪೇಷಂಟ್ಸ್ ಅಂದರೆ ಬ್ಲಡ್ ಕಮ್ಮಿ ಇದ್ದವ್ರಿಗೆ ಕೂಡ ಈ ತೊಂದರೆ ಕಾಣಿಸ್ಕೋಬೋದು. ಹಾಗಾಗಿ ಅವ್ರ ಬ್ಲಡ್ ಕಮ್ಮಿ ಇರಲಾರ್ದಂಗೆ ಹಸಿರು ತರಕಾರಿ ಪಲ್ಯಗಳನ್ನು ರೆಗ್ಯುಲರ್ ಆಗಿ ತಗೊಳ್ಳುವಂಥದ್ದು ಅವರ ಒಂದು ಡಯಟಲ್ಲಿ ಅದನ್ನು ಅವರು ಸರಿ ಮಾಡ್ಕೋಬೇಕು. ಅಂದರೆ ಒಂದು ಡಯಟ್ ಯಾವ ಥರಪ್ಪ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಎರಡು ಲೋಟ ಬಿಸಿನೀರು ಕುಡಿಯೋದು, ಆಮೇಲೆ ಬಾತ್ರೂಮ್ ಹೋಗೋದು, ಸಾಧ್ಯವಾದರೆ ಗಂಟೆ ಗಂಟೆಗೆ ನೀರು ಕುಡಿಯೋದು, ಆ ನಂತರ ಒಂದು ಯಾವ್ದಾರ ಒಂದು ಜ್ಯೂಸ್ ತೊಗೊಳ್ಳೋದು. ಯಾವುದಪ್ಪ ಈಗೆಲ್ಲ ಹೇಳಿದ್ವಿ, ಯಾವುದು ಪೊಮೊಗ್ರೆನೇಟ್ ಜ್ಯೂಸು ಅಂದರೆ ಇದು ದಾಳಿಂಬೆ ಜ್ಯೂಸು ಬೆಳಿ ಬೆಳಿಗ್ಗೆ ತೊಗೊಳ್ಳೋದು. ಬೆಳಿಗ್ಗೆ ತೊಗೊಂಡ ನಂತರ ಮತ್ತೆ ಮಧ್ಯಾಹ್ನ ಮಧ್ಯಾಹ್ನ ಅವರು ಒಂದು ಕಾಳುಗಳು ಮತ್ತು ಕಮ್ಮಿ ಆಲ್ಮೋಸ್ಟ್ ಕಾಳು, ರೋಟಿ, ನಮ್ಮಲ್ಲಿ ರೋಟಿ ಜಾಸ್ತಿ ಅಲ್ಲ, ಕಾಳು, ರೋಟಿ, ಪಲ್ಯ ಇವುಗಳನ್ನು ತೊಗೊಳ್ಬೋದು. ಬೆಳಿಗ್ಗೆ ಮೊಳಕೆ ಕಾಳುಗಳನ್ನು ತೊಗೋಬೋದು. ಅದ್ರ ಜೊತೆಗೆ ಕಾಳು, ರೋಟಿ ಸ್ವಲ್ಪ ಜಾಸ್ತಿ ತೊಗೊಳ್ಳೋದು, ರೈಸನ್ನು ಸ್ವಲ್ಪ ಕಮ್ಮಿ ಮಾಡೋದು. ಆಮೇಲೆ ನೈಟ್ ಸಾಧ್ಯವಾದರೆ ರೋಟಿ ಆಮೇಲೆ ಪಲ್ಯಗಳು ತೊಗೋಬೋದು. ಅಂದರೆ ಯಾವುದು ಗ್ರೀನ್ ಲೀಫ್ ವೆಜಿಟೇಬಲ್, ಹಸಿರು ತರಕಾರಿ ಪಲ್ಯಗಳನ್ನು ಸಾಯಂಕಾಲ ಅಂದರೆ ನೈಟ್ ಟೈಮ್ ತೊಗೊಳ್ಬೋದು. ನೈಟ್ ಸ್ವಲ್ಪ ಸಾಧ್ಯವಾದಷ್ಟು ಅರ್ಲಿ ಡಿನ್ನರ್, ಅರ್ಲಿ ಡಿನ್ನರ್ ಅಂದರೆ ಬೇಗ ಒಂದು ಎಂಟು ಗಂಟೆ ಒಳಗಡೆನೆ ಸಾಧ್ಯವಾದರೆ ತಿನ್ನೋದು. ಆಮೇಲೆ ಅದ ಅದಾದ ನಂತರ ಒಳ್ಳೆ ನಿದ್ದೆ ಕೂಡ ಬೇಕು. ಇದರಲ್ಲಿ ನಿದ್ದೆ ಇದ್ದರೆ ಎಲ್ಲ ಥರನೂ ಚೆನ್ನಾಗಿರುತ್ತೆ. ಯಾಕಂದರೆ ಬಾಡಿ ಎಂಟೈರ್ಲಿ ರೆಸ್ಟ್ ಬೇಕಾಗುತ್ತೆ. ಆಮೇಲೆ ಒಂದು ನಮ್ಮಲ್ಲಿ ಒಂದು ಅಲಾರಮ್ ಕ್ಲಾಕ್ ಇರುತ್ತೆ, ಒಂದು ಬಯೋ ಕ್ಲಾಕ್ ಇರುತ್ತೆ, ಅದು ಕೂಡ ಸರಿಯಾಗಿರುತ್ತೆ. ಎಲ್ಲ ಹಾರ್ಮೋನ್ಗಳ ಉತ್ಪತ್ತಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಕಂಪ್ಲೀಟ್ ರೆಸ್ಟ್ ಬೇಕು ಅಂದರೆ ಏಟ್ ಟು ಸಿಕ್ಸ್ ಅವರ್ ಒಳ್ಳೆ ನಿದ್ದೆನೂ ಬೇಕು. ಇದು important. Okay friends, thanks, thank you.